ಪಾಪ ಅನಿಸತ್ತೆ ಅವ್ರು, ಪಾಪ ಅನಿಸತ್ತೆ ಅವ್ರು ನೋಡಿದ್ರು. ಆ ಸ್ಥಿತಿಗೆ ಬಂದು ನಿಲ್ಸಿದ್ರಲ್ಲ ಅವರು, ಪಾಪ ಅನಿಸುತ್ತೆ.
ಅಂದ್ರೆ ತಮ್ಮ ಅಸ್ತಿತ್ವಕ್ಕೆ ಏನು ಬೆಲೆ ಸಿಗದೆ ಇದ್ದ ಸಂದರ್ಭದಲ್ಲಿ ಇವರು ಬ್ರಿಗೇಡ್ ಕಡೆ ಹೋಗ್ತಾರ.
ಅಸ್ತಿತ್ವವನ್ನ ಯಾರು ತಳಿದ್ರು, ಅಸ್ತಿತ್ವ ಇತ್ತು ಅಥವಾ ಅಸ್ತಿತ್ವ ಎಲ್ಲಿತ್ತು, ಅಸ್ತಿತ್ವ ಯಾಕೆ ಕಳ್ಕೊಂಡ್ರು ಅವ್ರಿಗೆ ಗೊತ್ತು. ಅವರು ಅಲೆದಾಟ, ಒಬ್ಬ ಹೋರಾಟಗಾರನ ಪರಿಸ್ಥಿತಿ ನೋಡಿದ್ರೆ ಅಯ್ಯೋ ಪಾಪ ಅನ್ಸುತ್ತೆ ನನಗೆ. ಅಲ್ಲಿ ನೋಡಿದೆ ನಮ್ಮ ನಾಯಕರು ಅಂತ ಡಿಸಿಷನ್ ತೆಗೆದುಕೊಂಡಿದ್ದಾರೆ ಅಂತೇಳಿ. ನಮ್ಮ ನಾಯಕರು ತೆಗೆದುಕೊಂಡಿದ್ರೆ ಅದಕ್ಕೆ ನಾವು ಬದ್ಧದಿವಿ, ರಾಷ್ಟ್ರಪತಿ ಭೇಟಿ ಆಗ್ಬೇಕು. ಯಾವ್ದೋ ಒಬ್ಬ ಬಂದವನು ಚೀಟಿ ಕೊಟ್ಟ ನಂತರ ಅದಕ್ಕೆಲ್ಲ ಅದಕ್ಕೇನು ಉತ್ತರ ಕೊಡ್ತೀರಿ, ಅದಕ್ಕೇನು ಉತ್ತರ ಕೊಡ್ತೀರಿ ಅಂತಕ್ಕಂಥ ಪ್ರವೃತ್ತಿಯನ್ನು ಬೆಳೆಸ್ಕೊಂಡಿದ್ದಾರೆ ಗವರ್ನರ್. ಅವ್ರಿಗೆ ಶೋಭೆ ತರ್ತಕ್ಕಂಥದ್ದೆಲ್ಲ, that's not good also.
ನಿನ್ನೆ ನಿಮ್ಮ ಭಾರದ್ವಾಜರು ಅದನ್ನೇ ಮಾಡ್ತಿದ್ರು.
ನಾವು ಈ ಲೆವೆಲ್ಗೆ ಮಾಡಿರಕ್ಕಿಲ್ಲ. ನೀವು ಬೇಕಾದ್ರೆ ನಮ್ಮ ರೆಕಾರ್ಡ್ ತೆಗೆದು ನೀವು ಎಂತೆಂತ ಮಾಡಿ ಹೇಳ್ರಿ, ನಾವು ಹೇಳ್ತೀನಿ ಬೇಕಾದ್ರೆ. ಈ ಹಂತಕ್ಕೆ ನಾವು ಯಾವತ್ತೂ ಹೋಗಿಲ್ಲ.